ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ 184. ರಾತ್ರಿ ಊಟ ಆದ ನಂತರ ಬಾಲ್ಕನಿಲಿ ಇದ್ದ ಧೃತಿಯನ್ನು ಹಿಂದಿನಿಂದ ಬಳಸಿದ ದುಷ್ಯಂತ್ ಅವಳ ಭುಜದ ಮೇಲೆ ತಲೆಯಿಟ್ಟ. ಅವನ ತಲೆ ಕೂದಲಲ್ಲಿ ಕೈ ಆಡಿಸ್ತಾ ಇದ್ದ ಧೃತಿ, ರೀ, ಇವತ್ತು ನಿಮ್ಮ ಹುಟ್ಟುಹಬ್ಬ ಅಂತ ನಾವು ಆಫೀಸಿನ ಯಾವ ಎಂಪ್ಲಾಯೀಸ್ಗಳಿಗೂ ಒಂದು ಊಟ ಕೂಡ ಹಾಕಿಸ್ಲಿಲ್ಲ ಅಲ್ವಾ ಅಂತಂದಾಗ ಅವನಿಗೂ ಕೂಡ ಹೌದು ಅಂತ ಅನ್ನಿಸ್ತು. ಸರಿ ಬಿಡು, ನಾಳೆ ಎಲ್ರಿಗೂ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡಿಸೋಣ ಅಂತ ಹೇಳಿ ಅವಳ ಕೊರಳಿಗೆ ಪುಟ್ಟ ಮುತ್ತಿಟ್ಟ. ರೀ, ನೀವಂತೂ ಬರ್ತಾ ಬರ್ತಾ ಪೋಲಿ ಆಗ್ತಾ ಇದ್ದೀರಾ ರೀ ಅಂತ ಹೇಳಿದ ಧೃತಿ ಮಾತಿಗೆ ಮುತ್ತಿನ ಸರಮಾಲೆಯನ್ನೇ ಪೋಣಿಸ್ತಾ ಇದ್ದ ದುಷ್ಯಂತ್. ನಾನು ಪೋಲಿ ಆಗಲಿಲ್ಲ ಅಂದರೆ ಯಾವಾಗ ನಮಗೆ ಮಗು ಆಗೋದು ಮಿಸ್ಸಸ್ ದುಷ್ಯಂತ್ ಅವರೇ ಅಂತ ಅವಳನ್ನು ತನ್ನ ತೋಳಲ್ಲಿ ಎತ್ಕೊಂಡು ರೂಮಿಗೆ ಹೋದ. ಬಾಲ್ಕನಿಯಲ್ಲಿ ಬೀಸ್ತಾ ಇದ್ದ ತಂಪು ಗಾಳಿ ಕೂಡ ತನ್ನವಳನ್ನು ಸೋಕೋಕೆ ಬಿಡದವನು ಡೋರ್ ಕ್ಲೋಸ್ ಮಾಡಿ ತನ್ನವಳನ್ನು ಆವರಿಸ್ತಾ ಹೋದಂತೆ ದುಷ್ಯಂತ್ನ ಮುದ್ದಿಸುವಿಕೆಗೆ ಕರಗುತ್ತಾ ತನ್ನವನಲ್ಲಿ ಒಂದಾಗಿದ್ಲು ಧೃತಿ. ಈ ಕಡೆ ದಿಶಾ ತನ್ನ ಪ್ಲ್ಯಾನ್ ಸಕ್ಸಸ್ ಆಗದೇ ಇರೋದಕ್ಕೆ ಕೋಪ ಮಾಡಿಕೊಂಡು ತಾನಿದ್ದ ಫ್ಲ್ಯಾಟ್ನ ಎಲ್ಲ ಸಾಮಾನುಗಳನ್ನು ಒಡೆದು ಹಾಕ್ತಾ ಇದ್ಲು. ಛೇ, ಈ ಹಾಳದ ದುಷ್ಯಂತ್ ಮನೆಯವರು ಯಾರು ಆ ದರಿದ್ರ ಸೆಕ್ಯೂರಿಟಿಗೆ ಅವನ ಬಟ್ಟೆಯನ್ನು ಕೊಟ್ಟಿದ್ದು, ನನ್ನ ಪ್ಲ್ಯಾನ್ ಎಲ್ಲ ಹಾಳಾಯಿತು ಅಂತ ಬುಸ್ಗುಡ್ತಾ ಇದ್ಲು. ಅವಳ ರೂಮಿಗೆ ಪರ್ಮಿಷನ್ ತಗೊಂಡು ಬಂದ ಸುಂದ್ರಿ, ಮೇಡಮ್ ಅಡುಗೆ ಏನು ಮಾಡಲಿ ಅಂತ ಕೇಳಿದ್ಲು. ಅವಳ ಮಾತಿಗೆ ಮೊದಲೇ ಕೋಪದಲ್ಲಿದ್ದ ದಿಶಾ, ನನ್ನ ಟೆನ್ಷನ್ ನನಗೆ, ಇವಳಿಗೆ ಅಡುಗೆಯದ್ದೇ ಚಿಂತೆ ಅಂತ ಅಂದ್ಕೊಂಡೋಳು ವಿಷ ಮಾಡಿ ಹೋಗು ಅಂತ ಹೇಳ್ದೋಳು ಸುಂದರಿ ಮುಖದ ಮೇಲೆ ಬಾಗ್ಲನ್ನು ಹಾಕಿದ್ಲು. ಛೇ, ಈ ಮೇಡಮ್ ಕೈ ತುಂಬ ಸಂಬಳ ಕೊಡ್ತಾರೆ ಅಂತ ಈ ಮನೆ ಕೆಲಸಕ್ಕೆ ಒಪ್ಕೊಂಡೆ ನಾನು. ತಿಂಗಳಾದರೆ ಸಾಕು ಹೇಳಿಸ್ಕೊಳ್ದೆ ಸಂಬಳ ಕೊಡ್ತಾರೆ. ಅದು ಅಲ್ಲದೆ ನಂದೇ ಮನೆ ಅನ್ನೋ ಹಾಗಿದೆ. ನಾನು ಏನಾದರೂ ಅಡುಗೆ ಮಾಡ್ಕೊಂಡು ತಿಂದರೂ ಕೂಡ ಪರವಾಗಿಲ್ಲ, ರೇಷನ್ಗೆ ಅಂತ ದುಡ್ಡು ಬೇರೆ ಕೊಡ್ತಾರೆ. ಆದರೆ ತಿನ್ನೋದು ಮಾತ್ರ ಅದೇ ಪಿಜ್ಜಾ ಬರ್ಗರು. ನಾನೇನು ನನ್ನ ಪಾಡಿಗೆ ನಾನಿದ್ರೆ ಆಯಿತು ಅಂತ ಅಂದ್ಕೊಂಡೋಳು ಅಡುಗೆ ಮನೆಗೆ ಹೋದ್ಲು. ಹರ್ಷ ಬಂದಾಗ ಅವನನ್ನು ನೋಡೋಕೆ ಕೂಡ ನಾಚಿಕೆಯಾದಂತೆ ಚಾರ್ವಿಗೆ ಆಯಿತು. ಸರಸ್ವತಿಯವರು ಊಟಕ್ಕೆ ಬಡಿಸಿದಾಗ ತನ್ನ ತಟ್ಟೆಯನ್ನು ತಗೊಂಡು ಹರ್ಷನ ಬಳಿ ಬಂದೋಳು ಅವನಿಗೆ ಊಟ ಮಾಡಿಸಿದ್ಲು. ಅವರಿಬ್ಬರನ್ನು ನೋಡಿದ ಮಹಾದೇವ್ ದಂಪತಿಗಳಿಗೆ ಮನಸ್ಸು ತುಂಬಿ ಬಂತು. ತನ್ನ ಮಗನನ್ನು ಅರ್ಥ ಮಾಡಿಕೊಳ್ಳೋ ಸಂಗಾತಿ ಸಿಕ್ಕುದ್ಲು ಅಂತ ನೆಮ್ಮದಿಯಿಂದ ಊಟ ಮಾಡಿದ್ರು. ಪಾಟೀಲ್ ಅವರ ಮನೆಯಲ್ಲಿ ಎಲ್ಲರೂ ಊಟ ಮುಗಿಸಿದ್ರು. ಗಾರ್ಡನ್ನಲ್ಲಿ ಚಾರ್ವಿ ಹರ್ಷನಿಗೆ ವಾಕಿಂಗ್ ಮಾಡಿಸ್ತಾ ಇದ್ಲು. ಹರ್ಷ, ನಿಜವಾಗ್ಲೂ ಈ ಆಕ್ಸಿಡೆಂಟ್ ಮಾಡಿಸಿದ್ದು ನನ್ನ ಅಕ್ಕ ದಿಶಾಳೇನಾ ಅಂತ ಮತ್ತೊಮ್ಮೆ ಕೇಳಿದ್ಲು ಚಾರ್ವಿ.
ಯಾಕ್ಚಾರು, ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ವಾ ಅಂತ ಹರ್ಷ ಕೇಳಿದಾಗ, ಇದೇ ಹರ್ಷ, ನನಗಿಂತ ನಾನು ಹೆಚ್ಚು ನಂಬೋದು ನಿಮ್ಮನ್ನೇ. ನಾನು ಕೇಳಿದ್ದು ಯಾಕೆ ಅಂತಂದರೆ ಸರಿಯಾದ ಸಾಕ್ಷಿ ಇದ್ದರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದಲ್ವಾ, ಅದಕ್ಕೆ ಕೇಳಿದ್ದು. ಅಮ್ಮ ಇದ್ದಾಗ ಅವಳಿಂದ ನನಗೆ ನೆಮ್ಮದಿ ಸಿಕ್ಕಿರಲಿಲ್ಲ. ದುಡ್ಡಿನ ಆಸೆಗೋ ಅಥವಾ ನನ್ನಮ್ಮ ಹೇಳ್ತಾ ಇದ್ದ ಮಾತಿನ ಮೋಡಿಗೋ ಒಳಗಾಗಿ ದುಷ್ಯಂತ್ನ ಯಾರಿಗೂ ಬಿಟ್ಕೊಡ್ಬಾರ್ದು ಅನ್ನೋ ಕೆಟ್ಟ ಆಸೆಗೆ ಬಿದ್ದಿದ್ದೆ. ಆದರೆ ನಿಜವಾದ ಪ್ರೀತಿ ಅಂದರೆ ಏನು ಅನ್ನೋದನ್ನು ನಿಮ್ಮನ್ನು ನೋಡಿ ನಂತರ ನನಗೆ ತಿಳಿತು. ನನಗೂ ಇದೆಲ್ಲ ಹೋರಾಟ ಸಾಕಾಗಿದೆ. ಊಟ ಮಾಡಿದ್ನಾ ಇಲ್ವಾ, ಅಥವಾ ನನ್ನ ಮಗಳನ್ನು ಒಬ್ಬಳನ್ನೇ ಭಾರತದಲ್ಲಿ ಬಿಟ್ಟು ಬಂದಿದ್ದೀನಿ, ಅವಳು ಹೇಗಿದ್ದಾಳೋ ಏನು ಮಾಡ್ತಾ ಇದ್ದಾಳೋ ಅನ್ನೋ ಆಲೋಚನೆ ಕೂಡ ಇಲ್ಲದೆ ತಮ್ಮ ಕಾರ್ಯ ಸಾಧನೆಗೆ ಇನ್ನೊಬ್ಬ ಮಗಳು ಇದ್ದರೂ ಕೂಡ ಸತ್ತು ಹೋದ್ಲು ಅಂತ ಹೇಳ್ದೋರು. ಅದು ಅಲ್ಲದೆ ಈಗ ಅವರನ್ನು ರಾಜವಂಶಿ ಬಂಗ್ಲೆ ಜನರ ಮೇಲೆ ಸೇಡ್ ತೀರಿಸ್ಕೊಳ್ಳೋ ಕೆಲಸಕ್ಕೆ ಕೈ ಹಾಕ್ಸಿದ್ದಾರೆ. ಅದಕ್ಕೆ ನನ್ನ ಸಹಾಯ ಬೇಕು ಅಂತ ಹೇಳಿದ್ದು ಅವರು. ನಿಜ ಹೇಳಬೇಕಂದ್ರೆ ನನ್ನನ್ನು ಮತ್ತು ನನ್ನ ಅಮ್ಮನಿಗೆ ಆ ರಾಜವಂಶಿ ಮನೆಯಲ್ಲಿ ಆಶ್ರಯ ಕೊಟ್ಟಿದ್ರೂ ಅದರ ಕೃತಜ್ಞತೆ ಇಲ್ಲದೆ ಅವರ ಆಸ್ತಿಯನ್ನು ಕಬಳಿಸೋಕೆ ಈ ಮೂವರು ಹೊಂಚು ಹಾಕ್ತಾ ಇದ್ದಾರೆ ಅಂತ ಬೇಸರಿಸ್ಕೊಂಡ್ಲು ಚಾರ್ವಿ. ಹೋಗಲಿ ಬಿಡು ಚಾರು, ನಾನು ಈಗಾಗಲೇ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಸರಿಯಾದ ಸಾಕ್ಷಿ ಜೊತೆಗೆ ಕಾರ್ ಯಾರ ಹೆಸರಲ್ಲಿದೆ ಅನ್ನೋದು ತಿಳಿದ ನಂತರ ಅಪರಾಧಿಗೆ ಶಿಕ್ಷೆ ಆಗುತ್ತೆ ಅಂತ ಅಂದ. ಇಬ್ಬರು ಅವರವರ ರೂಮಿಗೆ ಬಂದರು. ಮಾರನೇ ದಿನ ಆಫೀಸಿಗೆ ಬಂದ ದುಷ್ಯಂತ್ಗೆ ಸ್ಟಾಫ್ಗಳೆಲ್ಲರೂ ಸೇರಿ ಹುಟ್ಟುಹಬ್ಬದ ವಿಶ್ ಮಾಡಿದ್ರು. ಎಲ್ಲರಿಗೂ ಧನ್ಯವಾದ ತಿಳಿಸಿದ ದುಷ್ಯಂತ್, ಮಧ್ಯಾಹ್ನ ಎಲ್ಲರಿಗೂ ಊಟದ ವ್ಯವಸ್ಥೆ ಆಗಿದೆ, ಎಲ್ಲರೂ ತಪ್ಪದೆ ಊಟ ಮಾಡಿ ಅಂತ ಹೇಳಿ ಹೋದ. ದಿಶಾ ಕೂಡ ದುಷ್ಯಂತ್ನ ಕ್ಯಾಬಿನ್ಗೆ ಬಂದೋಳು ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ಲು. ಅವಳಿಗೂ ಕೂಡ ನಗುಮೊಗದಿಂದಲೇ thanks ಅಂತ ಹೇಳಿದ್ದ ದುಷ್ಯಂತ್. ತನ್ನ ಹೆಂಡತಿಯ ಮಾತನ್ನ ಗಮನದಲ್ಲಿ ಇಟ್ಕೊಂಡಿದ್ದ. ಈಗ ನಾವು ದಿಶಾಳೆ ಈ ಕೆಲಸ ಮಾಡಿಸಿದಾಳೆ ಅಂತ ಹೇಳಿದ್ರೆ ಅವಳ ಮುಂದಿನ ನಡೆ ನಮಗೆ ತಿಳಿಯೋದಿಲ್ಲ ಅಂತ ನಾರ್ಮಲ್ ಆಗಿ ಇರುವಂತೆ ಹೇಳಿದ್ಲು ಧೃತಿ. ದುಷ್, ಸಾರಿ ಸರ್, ನಿನ್ನೆ ಆಫೀಸಿಗೆ ಬಂದಿರಲಿಲ್ಲ ಕೇಳಿದ್ಲು ದಿಶಾ. ಅವಳ ಮಾತಿಗೆ, ಹೌದು ದಿಶಾ, ನಿನ್ನೆ ನನ್ನ ಗಂಡನ ಹುಟ್ಟುಹಬ್ಬ ಇತ್ತು. ಆದರೆ ಅದ್ಯಾವುದೋ ಬೀದಿ ನಾಯಿ ಬಂದು ಕಚ್ಚಿಬಿಡ್ತು. ಆದರೆ ನನ್ನ ಗಂಡಂಗಲ್ಲ, ನಮ್ಮನೆ ಸೆಕ್ಯೂರಿಟಿಯವರಿಗೆ. ಪಾಪ ಅಲ್ವಾ ಅವರು, ಅದಕ್ಕೆ ಅವರನ್ನು ಆಸ್ಪತ್ರೆಗೆ ಸೇರಿಸಿ ಬರೋದಕ್ಕೆ ತಡ ಆಯಿತು, ಸೊ ಬರಲಿಲ್ಲ. ಮತ್ತೇನಾದರೂ ಇನ್ಫಾರ್ಮೇಷನ್ ಬೇಕಿತ್ತಾ ಮಿಸ್ ದಿಶಾ ಅಂತ ಚೂಪು ನೋಟ ಬೀರುತ್ತಾ ಕೇಳಿದ್ಲು ಧೃತಿ. ಧೃತಿಯ ಮಾತಿಗೆ ಪೆಚ್ಚು ಪೆಚ್ಚಾಗಿ ನಗುತ್ತಾ, ಹೇ ಹಾಗೇನಿಲ್ಲ ಧೃತಿ, ಸುಮ್ಮನೆ ಕೇಳಿದ್ದು ಅಷ್ಟೇ ಅಂತ ಅಲ್ಲಿಂದ ಹೋದ್ಲು ದಿಶಾ.
ಹನಿ, ನೀನು ನನಗೆ ಮಾತಾಡಬೇಡ ಅಂತ ಹೇಳಿ ನೀನ್ಯಾಕೆ ಅಷ್ಟು ರೂಢಾಗಿ ಮಾತಾಡಿದ್ದು ಅವಳಿಗೆ? ಬಿಟ್ಟಿದ್ರೆ ನಾನು ಅವಳ ಕೆನ್ನೆಗೆರಡು ಬಾರಿಸ್ತಿದ್ದೆ ಅಂತ ಕೋಪ ತಡ್ಕೊಂಡು ಹೇಳ್ದ ದುಷ್ಯಂತ್. ರೀ, ಅವಳಿಗೆ ನಾನು ಈ ಥರ ಮಾತಾಡೋದು ಅಭ್ಯಾಸ ಆಗೋಗಿದೆ, ಅದಕ್ಕೆ ಅನುಮಾನ ಬಾರದೆ ಇರೋ ಹಾಗೆ ಮಾತಾಡಿದ್ದು. ನೀವು ಆದರೆ ಅವಳಿಗೆ ಫ್ರೆಂಡ್, ಸೊ ನಿಮ್ಮ ನಡೆಯಲ್ಲಿ ಸ್ವಲ್ಪ ಎಡವಟ್ಟಾದರೂ ಅವಳು ಕಂಡುಹಿಡಿದು ಬಿಡ್ತಾಳೆ. ಇನ್ಮುಂದೆ ನಾವಿಬ್ಬರು ಒಂದಾಗಿ ಆ ದಿಶಾ ಎನ್ನುವ ಮಹಿಷಿಯನ್ನು ಮಟ್ಟ ಹಾಕಬೇಕು. ಅದಕ್ಕೆ ನಮ್ಮಿಬ್ಬರ ನಡುವೆ ನಂಬಿಕೆ ಅನ್ನೋ ಬುನಾದಿ ಗಟ್ಟಿಯಾಗಿರಬೇಕು ಅಂತಂದ್ಲು. ಅದೇಕೋ ಮೊನ್ನೆಯಿಂದ ಧೃತಿಗೆ ತಮ್ಮ ಸಂಬಂಧದಲ್ಲಿ ಬಿರುಕು ಮೂಡ್ಬೋದು ಅನ್ನೋ ಭಯ ಹುಟ್ಕೊಂಡಿತ್ತು. ಅವಳ ಕೈಯನ್ನು ಹಿಡ್ಕೊಂಡ ದುಷ್ಯಂತ್, ಇಲ್ಲ ಹನಿ, ನೀನು ಈ ಹಿಂದೆ ಒಂದು ಕೊಲೆನೇ ಮಾಡಿದ್ರೂ ಕೂಡ ನಾನು ನಿನ್ನನ್ನು ನಂಬ್ತೀನಿ. ನಿನ್ನನ್ನು ಕಳ್ಕೊಂಡು 3 ವರ್ಷ ನಾನು ಪಟ್ಟ ನೋವು ಅಷ್ಟಿಷ್ಟಲ್ಲ. ನಿನ್ನ ಮೇಲೆ ಪ್ರೀತಿ ಇದ್ದರೂ ದ್ವೇಷನೇ ಇದ್ದರೂ ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು. ನೀನು ಯಾವತ್ತಿದ್ರೂ ನನ್ನೋಳೆ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಯಾವತ್ತೂ ನನ್ನವಳಾಗಿರಬೇಕು ಅಂತ ಅವಳನ್ನು ತಬ್ಬಿ ಅವಳ ನೆತ್ತಿಗೆ ಪುಟ್ಟ ಮುತ್ತಿಟ್ಟ. ದುಷ್ಯಂತ್ನ ಮಾತುಗಳನ್ನು ಕೇಳಿಸ್ಕೊಂಡ ಧೃತಿಗೆ ಮನಸ್ಸು ಹಗುರಾಗಿತ್ತು. ದಿಶಾಳಂತಹ 100 ಜನ ಕಂತ್ರಿಗಳು ಒಟ್ಟಿಗೆ ಬಂದರೂ ಕೂಡ ನಾವಿಬ್ಬರೂ ಸೇರಿ ಅವಳನ್ನು ಮಟ್ಟ ಹಾಕೋಣ ಅಂತ ದುಷ್ಯಂತ್ನ ಎದೆಗೆ ಮುತ್ತಿಟ್ಲು. ದಿನಗಳು ಎಂದಿನಂತೆ ಸಾಗಿದ್ವು. ದಿಶಾ ಸದ್ಯಕ್ಕೆ ಯಾವ ಪ್ಲ್ಯಾನ್ ಕೂಡ ಮಾಡದೆ ಆಫೀಸಿನ ಕೆಲಸ ಮಾಡ್ತಿದ್ಲು. ಆಫೀಸಲ್ಲೂ ಕೂಡ ಅವಳ ಹತ್ರ ಮಾಡಿಸ್ತಾ ಇದ್ದ ಕೆಲಸಗಳು ತುಂಬ ಮುಖ್ಯವಾದವುಗಳಲ್ಲ. ಫೈಲ್ ಕೊಡೋದು, ಜೆರಾಕ್ಸ್ ಮಾಡೋಕೆ ಹೇಳೋದು, ಮೀಟಿಂಗ್ ಮಾಡೋಕೆ ಬೇಕಾದ ತಯಾರಿಗಳನ್ನು ಮುಂದೆ ನಿಂತು ಮಾಡಿಸೋಕೆ ಹೇಳ್ತಾ ಇದ್ರು. ಆಫೀಸಿನ ಯಾವ ವಿಷಯಗಳು ಕೂಡ ಅವಳು ತಿಳ್ಕೊಳ್ಳೋಕೆ ಸಾಧ್ಯವಾಗದೆ ಚಡಪಡಿಸಿ ಹೋಗ್ತಾ ಇದ್ಲು. ಇದನ್ನೆಲ್ಲ ಗಮನಿಸ್ತಾ ಇದ್ದ ದುಷ್ಯಂತ್ ಮತ್ತು ಧೃತಿಗೆ ನೆಮ್ಮದಿಯಾಗಿತ್ತು. ನಮ್ಮ ಆಫೀಸಿನ ಸೀಕ್ರೆಟ್ಸ್ಗಳನ್ನು ತನ್ನ ತಂದೆಗೆ ಕೊಡೋಕೆ ಮುಂದಾಗಿದ್ದವಳನ್ನು ತಡೆದಿದ್ಲು ಧೃತಿ. ಗುಣಶೀಲ ಅವರು ಕೂಡ ಇತ್ತೀಚೆಗೆ ಅನ್ಯ ಮನಸ್ಕತೆಯಿಂದ ಇರ್ತಾಯಿದ್ರು. ದೇವಸ್ಥಾನದಲ್ಲಿ ವಿರೂಪಾಕ್ಷ ಗುರುಗಳು ಹೇಳಿದ ಮಾತುಗಳೇ ಅವರ ಮನಸ್ಸನ್ನು ಹೊಕ್ಕಿ ಕೊರೀತಾ ಇತ್ತು. ತುಂಬ ದಿನಗಳಿಂದ ತನ್ನ ಅತ್ತೆಯನ್ನ ಗಮನಿಸ್ತಾ ಇದ್ದ ಧೃತಿ ಸಂಜೆ ದೇವಸ್ಥಾನಕ್ಕೆ ಅಂತ ಕರ್ಕೊಂಡು ಹೋಗಿದ್ಲು. ಇಬ್ಬರು ದೇವರಿಗೆ ಪೂಜೆ ಮಾಡಿಸಿ ಕೈ ಮುಗ್ದು ಪ್ರಾರ್ಥನೆ ಮಾಡಿ ತೀರ್ಥ ಪ್ರಸಾದ ತಗೊಂಡು ಬಂದ ನಂತರ ಕಲ್ಯಾಣಿ ಹತ್ರ ಕೂತ್ಕೊಂಡ್ರು. ಅತ್ತೆ, ನಿಮಗೆ ನೆನಪಿದೆಯಾ ಅತ್ತೆ, ನಾನು ಮೊದಲೆಲ್ಲ ಉಪವಾಸ ಮಾಡೋವಾಗ ಇದೇ ಕಲ್ಯಾಣಿ ಮೇಲೆ ಕೂತು ಉಪವಾಸ ಮುರಿಯೋವಾಗ ಪ್ರತಿ ಬಾರಿಯೂ ನೀವು ಸಪ್ಪೆ ಮುಖ ಮಾಡಿಕೊಂಡೇ ನನಗೆ ಊಟ ಬಡಿಸ್ತಾ ಇದ್ರಿ ಅಂತಂದ್ಲು. ಹೌದು ಧೃತಿ, ಬರೀ ನೆಲದ ಮೇಲೆ ಊಟ ಮಾಡಿ ಉಪವಾಸ ಮುರಿತಾ ಇದ್ದ ನಿನ್ನನ್ನು ನೋಡಿ ನನಗೆ ನಿಜಕ್ಕೂ ಬೇಸರ ಆಗ್ತಾ ಇತ್ತು ಅಂತ ಅಂದರು.
ಹಾಗಾದರೆ ಈಗ ನಿಮ್ಮ ಮಗನಿಗೆ ಯಾವ ಕಂಟಕವೂ ಇಲ್ಲ ಅಲ್ವಾ ಅತ್ತೆ? ಆದರೂ ನಮ್ಮ ಆತ್ಮತೃಪ್ತಿಗಾಗಿ ಪ್ರತಿ ತಿಂಗಳು ಹುಣ್ಣಿಮೆಯಲ್ಲಿ ದುಷ್ಯಂತ್ನ ಹೆಸರಲ್ಲಿ ಮೃತ್ಯುಂಜಯ ಹೋಮ ಮಾಡಿಸಿ ಶಾಶ್ವತ ಪೂಜೆ ಕೂಡ ಮಾಡಿಸ್ತಾ ಇದ್ದೀರಾ ಅಂತ ಅಂದಮೇಲೆ ನಿಮ್ಮ ಅನ್ಯಮನಸ್ಕತೆಗೆ ಕಾರಣ ಆದರೂ ಏನು ಅತ್ತೆ? ಕೇಳಿದ್ಲು ಧೃತಿ. ಈಗಂತೂ ಗುಣಶೀಲ ಅವರಿಗೆ ಏನು ಹೇಳಬೇಕು ಅಂತಾನೆ ತೋಚಲಿಲ್ಲ. ಅದು ಧೃತಿ ಯಾಕೋ ಹೀಗೆ ಮನಸ್ಸು ಸರಿ ಇರಲಿಲ್ಲ ಅಂತ ಅವಳ ಕಣ್ಣು ತಪ್ಪಿಸಿ ಮಾತಾಡ್ತಾ ಇದ್ರು. ಅತ್ತೆ, ನಿಜ ಹೇಳಿ ಅಂತ ಅವರ ಕೈಯನ್ನು ತೆಗೆದು ತನ್ನ ತಲೆ ಮೇಲೆ ಇಟ್ಕೊಂಡ್ಲು ಧೃತಿ. ಈಗ ಗುಣಶೀಲ ಅವರಿಗೆ ನಿಜ ಹೇಳದೆ ಬೇರೆ ದಾರಿ ಕಾಣಲೇ ಇಲ್ಲ. ಕಣ್ಣಲ್ಲಿ ನೀರು ತುಂಬಿಕೊಂಡ ಗುಣಶೀಲ ಅವರು ದುಷ್ಯಂತ್ನ ಹುಟ್ಟುಹಬ್ಬದ ದಿನ ಆಗಿದ್ದ ಘಟನೆಗೆ ಬೇಸರಿಸ್ಕೊಂಡು ದೇವಸ್ಥಾನಕ್ಕೆ ಹೋದಾಗ ವಿರೂಪಾಕ್ಷ ಗುರುಗಳು ಹೇಳಿದ ಅಷ್ಟೂ ಮಾತುಗಳನ್ನು ಹೇಳಿದ್ರು. ಅವರ ಮಾತುಗಳಿಗೆ ಕಿವಿಯಾಗಿದ್ದ ಧೃತಿ ಕೊನೆಗೆ ಸಣ್ಣಗೆ ನಕ್ಕು, ಅತ್ತೆ, ನಿಮ್ಗನ್ಸುತ್ತಾ ನಾನು ಮತ್ತು ದುಷ್ಯಂತ್ ಇಬ್ಬರೂ ಬೇರೆ ಆಗ್ತೀವಿ ಅಂತ? ನಿಮಗೆ ಆಗ್ತಾ ಇರೋ ಹಾಗೆ ನನಗೂ ಆತಂಕ ಆಗಿತ್ತು ಅತ್ತೆ. ಆದರೆ ಈಗ ಅದೆಲ್ಲ ಆಗಲ್ಲ ಆಯಿತಾ? ನಮ್ಮಿಬ್ಬರ ನಡುವೆ ನಂಬಿಕೆ ಅನ್ನೋ ಭದ್ರ ಬುನಾದಿ ಇದೆ. ನೀವೇನು ನಿಶ್ಚಿಂತೆಯಿಂದ ಇರಿ. ಇದೆಲ್ಲದರ ಹಿಂದೆ ಯಾರಿದ್ದಾರೆ, ಇದನ್ನೆಲ್ಲ ಯಾರು ಮಾಡಿಸ್ತಾ ಇದ್ದಾರೆ ಅಂತ ನಮಗೂ ಕೂಡ ಚೆನ್ನಾಗಿ ಗೊತ್ತು. ಆದರೆ ಗೊತ್ತಿಲ್ಲದವರಂತೆ ನಟಿಸಿ ಅವರನ್ನು ಶಾಶ್ವತವಾಗಿ ಕಂಬಿ ಹಿಂದೆ ನಿಲ್ಲಿಸೋ ಹಾಗೆ ನಾವು ಮಾಡೇ ಮಾಡ್ತೀವಿ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಅತ್ತೆ, ಈ ವಿಷಯವಾಗಿ ನಾನು ಮತ್ತು ದುಷ್ಯಂತ್ ಇಬ್ಬರು ಬೇರೆ ಬೇರೆ ಆದರೂ ಅದು ಕೇವಲ ನಾಟಕ ಅಷ್ಟೆ. ನೀವೇನು ಗಾಬರಿ ಆಗಬೇಡಿ ಆಯಿತಾ ಅಂತಂದಾಗ ಗುಣಶೀಲ ಅವರ ಮನಸ್ಸು ಹಗುರಾಗಿತ್ತು. ಧೃತಿ ತಮಾಷೆಯಾಗೆ ಹೇಳಿದ್ರೂ ಕೂಡ ನಿಜವಾಗ್ಲೂ ಬೇರೆ ಬೇರೆ ಆಗೋ ಪ್ರಸಂಗ ಬರುತ್ತಾ?